ನಮಸ್ತೆ, ನಾನು ನಿಮ್ಮ Chaithra kundapura. ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ರು, ಬಿಗ್ ಬಾಸ್ ಮನೆಯ ಬೆಸ್ಟ್ ಮೆಮೊರಿ ಯಾವುದು ನಿಮಗೆ ಅಂತ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದ ಪ್ರತಿ ಕ್ಷಣ ಕೂಡ ನನಗೆ ಬೆಸ್ಟ್ ಮೆಮೊರಿನೇ. ಆದ್ರೆ ಅಲ್ಲಿ ಕಳೆದಂತ ಒಂದಷ್ಟು ದಿನಗಳಿಗೆ ನೆನಪಿನ ಕಾಣಿಕೆಗಳಾಗಿ ಒಂದಷ್ಟು ವಸ್ತುಗಳು ನನ್ನ ಹತ್ರ ಹಾಗೆ ಉಳ್ಕೊಂಡಿವೆ. ಸೊ ಆ ವಸ್ತುಗಳನ್ನ ಬಿಗ್ ಬಾಸ್ ಮನೆಯಿಂದ ನಾನು ನಮ್ಮ ಮನೆ ತನಕ ತಗೊಂಡು ಬಂದಿದ್ದೆ. ತುಂಬಾ ಜನ ಕೇಳ್ತಾ ಇದ್ರು, ಸುದೀಪ್ ಸರ್ ನಿಮ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ದ ಕಿವಿಯೋಲೆನ್ ತೋರಿಸಿ, ಅದ್ರ ಬಗ್ಗೆ ಮಾತಾಡಿ ಅಂತ ಕೇಳಿದ್ದಿದ್ದೆ. ನಿಮ್ಗೆ ನೀವು ಗೆದ್ದಿರುವಂತಹ ಒಂದಷ್ಟು ಏನು ಅವಾರ್ಡ್ಗಳು, ಸ್ಪಾನ್ಸರ್ಡ್ ಆ್ಯಡ್ಗಳದ್ದು ಅವಾರ್ಡ್ಗಳ ಬಗ್ಗೆ ತೋರಿಸಿ ಅಂತ ಕೇಳಿದ್ದಿದೆ. ಸೊ ಈ ತರ ತುಂಬಾ ವಸ್ತುಗಳು ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಸಿಕ್ಕಿರುವಂತದ್ದು. ಸೊ ನಾನು ಅದರಲ್ಲಿ ಕೆಲವು ವಸ್ತುಗಳನ್ನ ಇವತ್ತು ನಿಮ್ಗೆ ಪರಿಚಯಿಸುವ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ನನಗೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವು ತುಂಬಾ ಖುಷಿ ಕೊಟ್ಟಂತ ಕೆಲವು ಕ್ಷಣಗಳು ಅಂತ ಹೇಳ್ಬಹುದು. ಸೊ ಅದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಈ ಸೇಫ್ ಅನ್ನೋ ಒಂದು ಸ್ಟಿಕ್ಕರ್. ಇದು ಸೇಫ್ ತುಂಬಾ ಜೋಪಾನವಾಗಿ ನಾನು ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂತ ಕೇಳಿದ್ರೆ, ಈ ವೀಕ್ನ ಅದು ಇದೊಂದು ವಾರ ಸೇವ್ ಆಗಿರೋದು ಯಾವ ವಾರ ಅಂತ ಕೇಳಿದ್ರೆ, ಸುದೀಪ್ ಸರ್ ಆ ವೀಕೆಂಡಲ್ಲಿ ಬಂದಿರೋದಿಲ್ಲ, ಸೃಜನ್ ಸರ್ ಬಂದಿರ್ತಾರೆ. ಯಾರೆಲ್ಲ ನಾಮಿನೇಟ್ ಆಗಿರ್ತಾರೆ ಅವರನ್ನ ಸೇಫ್ ಮಾಡೋದನ್ನ ಆಕ್ಟಿವಿಟಿ ಮೂಲಕ ತೋರಿಸಿರ್ತಾರೆ. ಸೊ ಅದರಲ್ಲಿ ಒಂದು ಲಡ್ಡು ತಿನ್ನುವಂತ ಒಂದು ಆಕ್ಟಿವಿಟಿ ಇರುತ್ತೆ. ಸೊ ಆ ಲಡ್ಡು ತಿನ್ನೋ ಆಕ್ಟಿವಿಟಿನಲ್ಲಿ ಲಡ್ಡು ಒಳಗಡೆ ಈ ರೀತಿ ಸೇಫ್ ಅಂತ ಒಂದು ಸ್ಟಿಕ್ಕರ್ ಇರುತ್ತೆ. ಸೊ ನಾನು, ಮಾನ್ಸ, ಗೌತಮಿ, ಮೋಕ್ಷಿತಾ, ಯಾರು ಶಿಶಿರಣ್ಣ, ನಾವೆಲ್ಲರೂ ಕೂಡ ಆಕ್ಟಿವಿಟಿನಲ್ಲಿ ಭಾಗವಹಿಸಿರ್ತೀವಿ. ಅದ್ರಲ್ಲಿ ಮಂಜಣ್ಣ ಕೂಡ ಇರ್ತಾರೆ. ನನಗೆ ಮತ್ತೆ ಶಿಶಿರಣ್ಣಗೆ ಈ ಸೇಫ್ ಅನ್ನೋ ಸ್ಟಿಕ್ಕರ್ ಆ ಲಡ್ಡು ಒಳಗಡೆ ಸಿಕ್ಕಿರುತ್ತೆ. ಆಕ್ಚುಲಿ ಆ ವೀಕ್ ನಾನು ಸೇವ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸೇ ನಂಗೆ ಇರೋದಿಲ್ಲ. ಬಟ್ ನಾನು ಅದೇ ಟಾಪ್ 2ನಲ್ಲಿ ಸೇವ್ ಆಗಿರ್ತೀನಿ. ಸೊ ನನಗೆ ಬಹಳ ಖುಷಿ ಕೊಟ್ಟಿದ್ದು ಅದೊಂದೇ ವಾರ ನಾನು ಟಾಪ್ 2ನಲ್ಲಿ ಸೇವ್ ಆಗಿದ್ದು. ಸೊ ಅದೊಂಥರ ಖುಷಿ. ಹಾಗಾಗಿ ಆ ಸ್ಟಿಕ್ಕರ್, ಸೇಫ್ ಅನ್ನೋ ಸ್ಟಿಕ್ಕರ್ನ ಹಾಗೆ ಜೋಪಾನವಾಗಿ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್ ನನಗೆ. ಯಾಕೆ ಅಂತ ಕೇಳಿದ್ರೆ, ಇದು ನಾವು ಸ್ವರ್ಗಕ್ಕೆ ಬಂದ ಮೇಲೆ ಒಂದು ವೀಕೆಂಡ್ನಲ್ಲಿ ನಮಗೆ ಜನರಿಂದ ಬಂದಂಥ ಗಿಫ್ಟ್ಗಳು, ಜನರಿಂದ ನಮಗೆ ಹಬ್ಬಕ್ಕೆ ಅಂತ ಒಂದಷ್ಟು ಬರುತ್ತೆ. ಸೊ ಆ ಉಡುಗೊರೆಗಳಲ್ಲಿ ಎಲ್ಲರಿಗೂ ಒಂದೊಂದು ಬಾಕ್ಸ್ ಬಂದಿರುತ್ತೆ. ನನಗೆ ಕಲ್ಲಿದ್ದಲು ಬಂದಿರುತ್ತೆ. ಸೊ ಕಲ್ಲಿದ್ದಲಿನ ಒಳಗಡೆ ಜನ ಕಳಿಸಿದ ಒಂದು ಚೀಟಿ ಇರುತ್ತೆ. ಆ ಚೀಟಿನಲ್ಲಿ ನೋಡುವಷ್ಟು ನೋಡಿ ಆಯ್ತು, ಕಾಯುವಷ್ಟು ಕಾದಾಯ್ತು, ಉರಿತಾ ಇದ್ದ ಫೈರ್ ಬ್ರ್ಯಾಂಡ್ ಈಗ ಆರಿ ಹೋಗಿದೆ. ಒಂದು ಮಾತ್ರ ಗ್ಯಾರಂಟಿ, ಸಮಯಕ್ಕೆ ಸರಿಯಾಗಿ ಹತ್ಕೊಂಡ್ರೆ ಈ ಬೆಂಕಿ ಎಲ್ಲರನ್ನೂ ಸುಡೋ ತಾಕತ್ತಿನ ಬಗ್ಗೆ ಡೌಟೇ ಇಲ್ಲ ಅಂತ ಜನ ಒಂದು ಚೀಟಿ ಕಳಿಸ್ಕೊಟ್ಟಿರ್ತಾರೆ ನನಗೆ. ಯಾಕಂದ್ರೆ ನನಗೆ ಇದು ತುಂಬಾ ಖುಷಿಯಾಗಿತ್ತು. ನಾನು ಈ ಚೀಟಿನ ನನ್ನ ಎಂಡ್ ಡೇ ತನಕನೂ ಕೂಡ, ಬಿಗ್ ಬಾಸ್ ಮನೆ ಕೊನೆಯ ದಿನದ ತನಕನೂ ಕೂಡ ನನ್ನ ಮೈಕ್ ಪೌಚ್ನ ಒಳಗಡೆ ಇಟ್ಕೊಂಡಿದ್ದೆ. ಯಾಕಂದ್ರೆ ಅದು ನನಗೆ ತುಂಬಾ ಎನರ್ಜಿ ಕೊಟ್ಟಿತ್ತು. ಮತ್ತೆ ಜನ ನನ್ನ ಮೇಲೆ ಇಟ್ಟಿದ್ದ ನಂಬಿಕೆಯ ಬಗ್ಗೆ, ನನ್ನ ತಾಕತ್ತಿನ ಬಗ್ಗೆ ಜನ ಇಟ್ಟಿದ್ದ ನಂಬಿಕೆಯ ಬಗ್ಗೆ ನೋಡಿ ನನಗೆ ಬಹಳ ಖುಷಿಯಾಗಿತ್ತು. ಸೊ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಈ ಚೀಟಿ. ಆ್ಯಂಡ್ ಆ ಕಲ್ಲಿದ್ರು ಕೂಡ ಹಾಗೆ ಇಟ್ಕೊಂಡಿದ್ದೀನಿ. ನಾನು ಮುಂದಿನ ಎಪಿಸೋಡ್ನಲ್ಲಿ ಖಂಡಿತ ಆ ಬಾಕ್ಸ್ ಮತ್ತೆ ಕಲ್ಲಿದ್ದಲು ತೋರಿಸ್ತೀನಿ. ಸೊ ಇದು ನನ್ನ ತುಂಬಾ ಬೆಸ್ಟ್ ಮೆಮೊರಿಗಳಲ್ಲಿ ಒಂದು ಅಂತ ಹೇಳ್ತೀನಿ.
ಇನ್ನೊಂದು ಅವಾರ್ಡು ತುಂಬ ಜನಕ್ಕೆ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ವೀಕೆಂಡ್ನಲ್ಲಿ ನಡೆಸಿದಂತಹ ಆಕ್ಟಿವಿಟೀಸ್ಗಳು ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಸ್ಗಳು ಕೊಡ್ತಾರೆ. ಅಲ್ಲಿ ತುಂಬ ಅವಾರ್ಡ್ಗಳಿತ್ತು, ಹಿತ್ತಾಳೆ ಕಿವಿ, ದುರಹಂಕಾರಿ, ಕುತಂತ್ರಿ, ಆ ಥರ ತುಂಬ ಅವಾರ್ಡ್ಗಳದ್ದು ಇತ್ತು. ಸೊ ಒಂದು ಫೇಕ್ ಕಂಟೆಸ್ಟೆಂಟ್ ಅನ್ನೋ ಒಂದು ಅವಾರ್ಡ್ ನನಗೆ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳು ಕೊಟ್ಟಿದ್ದು. ಸೊ ಇದು ಒಂದು ಒಳ್ಳೆ ಮೆಮೊರಿ ಅಂತ ನಾನು ನಂಬ್ತೀನಿ. ಯಾಕಂದರೆ ಈ ಮೆಮೊರಿ, ಇದು ಅಲ್ಲಿ ನಡೆದ ಎಲ್ಲ ಚಟುವಟಿಕೆಗಳು ಒಂದು ಒಳ್ಳೆ ನೆನಪಾಗಿರೋ ಕಾರಣಕ್ಕೆ ಇದನ್ನು ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇದು ನನಗೆ ತುಂಬ ಇಷ್ಟವಾಗಿರುವಂತಹ ಮತ್ತು ತುಂಬ ಮೆಮೊರಬಲ್ ಆಗಿರುವಂತಹ ಒಂದು ವಸ್ತು. ಯಾಕೆಂದರೆ ಇದು ನಮಗೆ ಹಬ್ಬದ ಸಂದರ್ಭದಲ್ಲಿ, ದೀಪಾವಳಿ ಹಬ್ಬ ಅಂದ್ಕೊಳ್ತೀನಿ, ಆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮನೆಯಿಂದ ಒಂದು ಪತ್ರ ಬರುತ್ತೆ. ಸೊ ಮನೆಯಿಂದ ಕಳಿಸ್ಕೊಟ್ಟಂತಹ ಪತ್ರ, ಪತ್ರದಲ್ಲಿ ಏನಿತ್ತು ಅಂತ ನಾನು ಓದಿ ಹೇಳ್ತೀನಿ. ಪ್ರೀತಿಯ ಅಮ್ಮು ಅಕ್ಕಗೆ ಮಿಂಚು ಮಾಡುವ ನಮಸ್ಕಾರಗಳು. ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೋ. ಪ್ರತಿ ಬಾರಿಯ ದೀಪಾವಳಿಯಂದು ಒಂದಲ್ಲ ಒಂದು ವೇದಿಕೆಯ ಮೇಲೆ ಭಾಷಣ ಮಾಡುತ್ತಿದ್ದ ನೀನು ಈ ಬಿಗ್ ಬಾಸ್ ಮನೆಯಲ್ಲಿರೋದು ನಿನಗೆ ಕಷ್ಟ ಆಗ್ತಿರಬಹುದು. ಆದರೆ ಬೆಟ್ಟವೇ ಎದುರು ಬಂದರೂ ಗೆದ್ದು ಬರುವ ಛಲ ನಿನ್ನದು. ನೀ ಗೆಲ್ಲುತ್ತೀಯ ಎಂಬ ವಿಶ್ವಾಸ ಇದೆ. ಮನೆ ಒಳಗೆ ಚೆನ್ನಾಗಿ ಆಟ ಆಡುತ್ತಿದ್ದೀಯಾ. ಮನೆ ಮಂದಿ ಎಲ್ಲ ಬೆಳಗ್ಗೆ ಕುಣಿಯುವಾಗ ನೀನು ನಿನ್ನತನ ಬಿಟ್ಟುಕೊಡದೆ ಗಾಂಭೀರ್ಯದಿಂದ ಕೂತು ಎಲ್ಲವನ್ನು ವೀಕ್ಷಿಸುವುದು ಅದು ನಿನ್ನೊಳಗಿನ ನೀನು ಎಂದು ಭಾವಿಸುತ್ತೇನೆ. ಕೆಲವೊಮ್ಮೆ ಗಲಾಟೆ ಮಾಡುವವರ ಜೊತೆಗಿನ ಸಂಪರ್ಕವು ನಮ್ಮನ್ನು ಜಗಳಕ್ಕೆ ಪ್ರೇರೇಪಿಸುತ್ತದೆ. ಫೈರ್ ಬ್ರ್ಯಾಂಡ್ ಎಂದು ಕರೆಸಿಕೊಳ್ಳ ಯಾರ ಹಂಗೂ ಬೇಕಾಗಿಲ್ಲ. ಒಬ್ಬಳೇ ನಿಲ್ಲುವ ತಾಕತ್ತು ನಿನ್ನಲ್ಲಿದೆ. ಹೆಚ್ಚು ಕಣ್ಣೀರು ಬಂದರೆ ಫೈರ್ ಆರಿ ಹೋದಿತ್ತು, ಎಚ್ಚರವಿರಲಿ. ನಮ್ಮ ಕುಂದಾಪುರದಲ್ಲಿ ಎಲ್ಲಿ ಹೋರು ಗೆದ್ಕಂಡೆ ಬಪ್ಪರ್. ನೀನು ಹಾಗೆ ಕಪ್ ಗೆದ್ಕಬ, ಕಾಯ್ತಿರ್ತೆ. ಇತಿ ನಿನ್ನ ಪ್ರೀತಿಯ ಮಿಂಚು ಅಂತ ನನ್ನ ತಂಗಿ ಪತ್ರ ಬರೆದಿದ್ದು. ಆ್ಯಕ್ಚುಲಿ ಇದು ಬಿಗ್ ಬಾಸ್ ಮನೆಯಲ್ಲಿರುವ ಎಲ್ಲರಿಗೂ ಕೂಡ ತುಂಬ ಮೆಮೊರೇಬಲ್. ಯಾಕಂದ್ರೆ ಅವ್ರ ಮನೆಯಿಂದ ಬಂದಂತಹ ಪತ್ರದಲ್ಲಿ ಅದಾಗಲೇ ತುಂಬ ದಿನ ಕಳೆದು ಹೋಗಿತ್ತು. ಹೇಗೆ ಆಡ್ತಿದ್ದೀವಿ, ಏನು ಗೊಂದಲಗಳಿದೆ ಯಾವುದೂ ಗೊತ್ತಿರಲಿಲ್ಲ. ಆ್ಯಂಡ್ ಇದು ಕೊಟ್ಟಿದ್ದ ಟಾಸ್ಕು ಕೂಡ ಅಷ್ಟೇ ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಮನೆಯಿಂದ ಬಂದಿರೋ ಪತ್ರಗಳನ್ನು ಕೊಡಬೇಕು ಅಂತಂದರೆ ನಮ್ಮನ್ನು ಬೇರೆ ಬೇರೆ ರೀತಿಯ ಚಾಲೆಂಜಿಗೆ ಒಳಪಡಿಸ್ತಾ ಇದ್ರು, ಬೇರೆ ಬೇರೆ ರೀತಿಯಲ್ಲಿ ಹೆದರಿಸ್ತಿದ್ರು. ಬಟ್ ಅದಕ್ಕೆ ನಾವು ಯಾರು ರಿಯಾಕ್ಟ್ ಮಾಡಬಾರ್ದು ಅನ್ನೋದೊಂದು ಇದಿತ್ತು. ಬಟ್ ಚಾಲೆಂಜ್ ಇತ್ತು. ದುರದೃಷ್ಟ ಏನು ಅಂತ ಕೇಳಿದ್ರೆ ಮನೆಯ ಇಲ್ಲಿ 3 ಫೌಲ್ಗಳಾಗುತ್ತೆ. ನಮ್ಮದು ಮತ್ತೆ ಮಾನಸಾದ ಪತ್ರ ಬರುವಾಗ 3 ಫೌಲ್ಗಳಾಗಿ ಪತ್ರ ನಮಗೆ ಸಿಗೋದಿಲ್ಲ. ನನಗೂ ಮಾನಸಾಗೂ ಆ್ಯಂಡ್ ಧನರಾಜಣ್ಣ 3 ಜನಕ್ಕೆ ಪತ್ರ ಸಿಗೋದಿಲ್ಲ. ಸೊ ತುಂಬ ಬೇಜಾರಾಗಿತ್ತು. ಆದರೆ ವೀಕೆಂಡ್ನಲ್ಲಿ ನಮ್ಗೆ ಆ ಪತ್ರ ಸುದೀಪ್ ಸರ್ ಕೊಡ್ತಾರೆ, ನಿಮ್ಮ ಪತ್ರಗಳ ಮನೆಯಿಂದ ಬಂದಿರೋ ಪತ್ರಗಳು ನಿಮಗೆ ಕೊಡ್ತೇವೆ ಅಂತ. ಸೊ ಆ ಪತ್ರವನ್ನು ಓದಿದಾಗ ನಿಜಕ್ಕೂ ತುಂಬ ಖುಷಿಯಾಗಿತ್ತು. ಸೊ ಅದೊಂದು ನೆನಪು ನಂದು. ಇನ್ನು ಹಾಂ, ಇದೊಂದು ಪತ್ರ ತುಂಬ ನೆನಪಿರುವಂಥದ್ದು. ಯಾಕೆ ಅಂತ ಕೇಳಿದ್ರೆ, ಇದರಲ್ಲಿ ಇದು ಪೊಲಿಟಿಕಲ್ ಪಾರ್ಟಿ ಟಾಸ್ಕ್ ಬರುತ್ತೆ ನಮಗೆ. ನಮ್ಮಲ್ಲಿ ಎರಡು ಜೋಡಿ ಕ್ಯಾಪ್ಟನ್ ಆಗ್ತಾರೆ, ಐಶ್ವರ್ಯ ಅಂಡ್ ತ್ರಿವಿಕ್ರಮಣ್ಣ. ಸೊ ಆ ಟೈಮಲ್ಲಿ ಜೋಡಿ ಕ್ಯಾಪ್ಟನ್ ಆದ ಆ ವೀಕು ಪೊಲಿಟಿಕಲ್ ಪಾರ್ಟಿಯ ಟಾಸ್ಕ್ ಬರುತ್ತೆ. ನನ್ನ ತುಂಬ ಫೇವ್ರೆಟ್ ಟಾಸ್ಕ್ ಆಗಿತ್ತು. ತ್ರಿವಿಕ್ರಮಣ್ಣ ನನಗೆ ಅದರಲ್ಲಿ ತುಂಬ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಸೊ ನಮ್ಮ ಪೊಲಿಟಿಕಲ್ ಪಾರ್ಟಿಯ ಲೀಡರ್ ಆಗಿ ತ್ರಿವಿಕ್ರಮಣ್ಣ ಇದ್ರು. ಅವರ ಬ್ಯಾಜನ್ನು ನಮ್ಮೆಲ್ಲ ಪಾರ್ಟಿ ಮೆಂಬರ್ಸ್ಗಳಿಗೆ ಕೊಟ್ಟಿದ್ರು. ಸೊ ಅದೊಂದು ಬ್ಯಾಜನ್ನು ನಾವು ಹಾಗೆ ಎತ್ತಿಟ್ಕೊಂಡಿದ್ದೆ ನಾನು. ಸೊ ಇದು ಜಗಳ ಆದಾಗ ಮತ್ತೆ ನಾನು ತ್ರಿವಿಕ್ರಮಣ್ಣಗೆ ವಾಪಸ್ ಕೊಟ್ಟಿದ್ದೆ. ಸೊ ನಾನು ವಾಪಸ್ ಮನೆಗೆ ಬರಬೇಕಾದ್ರೆ ತ್ರಿವಿಕ್ರಮಣ್ಣ ಅದನ್ನು ಹಾಗೆ ಜೋಪಾನವಾಗಿ ನನಗೆ ಅದನ್ನು ಕೊಟ್ಟು ಕಳಿಸಿದ್ರು. ತುಂಬ ನೆನಪಿರುವಂತಹ ಬ್ಯಾಜ್ ಇದು. Thank you ತ್ರಿವಿಕ್ರಮಣ್ಣ. ಆ್ಯಂಡ್ ಇದರೊಳಗಡೆ ಇನ್ನೊಂದು ಲೆಟರ್ ಕೂಡ ಇದೆ. ಇದು ನನಗೆ ತ್ರಿವಿಕ್ರಮಣ್ಣ ಬರೆದ ಪತ್ರ ಇದು. ಈ ಪತ್ರ ನಾನು ಹೇಳಿ ಅಂತ ಅಂದರೆ ನಮಗಲ್ಲಿ ಪತ್ರಗಳೆಲ್ಲ ಬರೆಯೋದಕ್ಕೆ ಏನೂ ಆಗೋದಿಲ್ಲ. ಇದು ಐಲೈನರಲ್ಲಿ ಬರೆದಿರೋದು ತ್ರಿವಿಕ್ರಮಣ್ಣ, ಪೆನ್ನಲ್ಲಿ ಬರೆದಿರೋದಲ್ಲ. ನಾನು ತ್ರಿವಿಕ್ರಮಣ್ಣ ಇಬ್ಬರು ಒಟ್ಟಿಗೆ ಕಳಪೆಗೆ ಹೋಗ್ತೀವಿ. ಅಲ್ಲಿ ತನಕ ಜಗಳ ಆಗಿರುತ್ತೆ, ಮಾತು ಬಿಟ್ಟಿರ್ತೀವಿ, ಕಿತ್ತಾಡ್ತಿರ್ತೀವಿ, ನಾಮಿನೇಟ್ ಮಾಡಿರ್ತೀವಿ. ಸೊ ಇಬ್ರಿಗೂ ದಿಢೀರಂತ ಇಬ್ರಿಗೂ ಕಳಪೆ ಸಿಕ್ಬಿಡುತ್ತೆ. ಸೊ ಹಾಗೆ ಕಳಪೆ ಸಿಕ್ಕಾಗ ನಮ್ಮಿಬ್ಬರ ನಡುವೆ ಈಗ ಭಿನ್ನಾಭಿಪ್ರಾಯ ಸರಿ ಆಗುತ್ತೆ. ಸರಿಯಾದ ಮೇಲೆ ತ್ರಿವಿಕ್ರಮಣ್ಣ ಬರೆದಿದ್ದ ಪತ್ರ. ಸೊ ತುಂಬ ನೆನಪಿದೆ ಇದರಲ್ಲಿ. ಹಾಗಾಗಿ ಇದನ್ನು ತುಂಬ ಜೋಪಾನವಾಗಿ ಎತ್ತಿಟ್ಕೋತೀನಿ. Thank you ತ್ರಿವಿಕ್ರಮಣ್ಣ. ಇದು ಕೂಡ ಅಷ್ಟೇ, ನಾನು ಎಲಿಮಿನೇಟ್ ಆಗಿ ಬರುವಾಗ ನನಗೆ ಬಿಗ್ ಬಾಸ್ ಇಂದ ಬಂದಿದ್ದಂಥ ನಮ್ಮ ಎಲಿಮಿನೇಷನ್ ಅನ್ನ ಸುದೀಪ್ ಸರ್ ಅನೌನ್ಸ್ ಮಾಡಲ್ಲ, ಒಂದು ಟಾಸ್ಕ್ ಕೊಡ್ತಾರೆ. ಸೊ ಇಡೀ ಮನೆಯಲ್ಲಿ ಪತ್ರ ಇದೆ, ನನಗೂ ಮತ್ತೆ ಧನರಾಜಣ್ಣಗೂ ಬಾಟಮ್ ಟೂಲ್ ಇರೋ ನಾವಿಬ್ಬರಿಗೆ ಒಂದು ಪತ್ರ ಕೊಡ್ತಾರೆ. ಇಡೀ ಮನೆಯಲ್ಲಿ ಎರಡು ಪತ್ರಗಳಿದೆ, ಯಾರು ಸೇವ್ ಆಗಿದ್ದಾರೆ, ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಪತ್ರ ನಿಮಗೆ ಸಿಗುತ್ತೆ, ಹುಡುಕಿ ಅಂತ ಹೇಳ್ತಾರೆ. ಸೊ ನನಗೆ ಧನರಾಜಣ್ಣ ಸೇಫ್ ಆಗಿದ್ದ ಪತ್ರ ಸಿಗುತ್ತೆ. ನನ್ನ ಕಿಚನ್ನಲ್ಲಿ, ಕಿಚನ್ ಡ್ರಾವರಲ್ಲಿ ಆ ಪತ್ರ ಇಟ್ಟಿರ್ತಾರೆ. ಸೊ ಆ ಪತ್ರ ಸಿಗುತ್ತೆ. ಆ್ಯಂಡ್ ನನ್ನ ಪತ್ರ ಧನರಾಜಣ್ಣಗೆ ಸಿಕ್ಕಿರುತ್ತೆ. ನಾನು ಈ ಪತ್ರ ನೋಡಿರಲಿಲ್ಲ. ನಾನು ಮನೆಗೆ ಬರಬೇಕಾದ್ರೆ ನನ್ನ ಲಗೇಜ್ನ ಜೊತೆ ಧನರಾಜಣ್ಣ ಈ ಪತ್ರವನ್ನು ಇಟ್ಟು ಕಳಿಸಿರ್ತಾರೆ, ದುರದೃಷ್ಟ ಚೈತ್ರ ಚೆನ್ನಾಗಿ ಆಡಿದ್ರಿ ಅಂತ. ಇದನ್ನ ಹಾಗೆ ಜೋಪಾನವಾಗಿ ಎತ್ತಿಟ್ಕೊಂಡಿದ್ದೆ. ಯಾಕೆಂದರೆ ಆ ವಾರ ಎಲಿಮಿನೇಷನ್ನೇ ತುಂಬ ಇಮೋಷ್ನಲ್ ಆಗಿತ್ತು ನನಗೆ. ಸೊ ಹಾಗಾಗಿ ಅದನ್ನ ಎತ್ತಿಟ್ಕೊಂಡಿದ್ದೆ. ಆ್ಯಂಡ್ ಇದು ನಾವು ಆ್ಯಕ್ಟಿವಿಟೀಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ ನಾವು. ಸೊ ಅದರಲ್ಲಿ ಜಾರ್ ಆ್ಯಪಿಂದ ಬಂದಿದ್ದಂಥ ಒಂದು ಇದೇನಿತ್ತು ವಿನ್ನಿಂಗ್, ನಾವು ಕ್ವಿಜ್ ಬಂದಿತ್ತು, ಕ್ವಿಜ್ ಮಾಡಿದ್ರು ಜಾರ್ ಆ್ಯಪಿಂದ. ಸೊ ನಾನು, ರಜತಣ್ಣ, ತ್ರಿವಿಕ್ರಮಣ್ಣ, ಭವ್ಯ ಎಲ್ಲ ಒಂದು ಟೀಮ್ನಲ್ಲಿದ್ವಿ. ಸೊ ನಾವು ಟೀಮ್ನಲ್ಲಿ ಆಡಿ ಕ್ವಿಜ್ ಆಡಿ ಗೆದ್ದಿರೋವಂಥದ್ದು ಇದು. ಸೊ 10,000ದ ಜಾರ್ ಆ್ಯಪ್ನ ವಿನ್ನಿಂಗ್ ಕಾರ್ಡ್ ನಮಗೆ ಕೊಟ್ಟಿದ್ರು. So thank you jar.
ಇಲ್ಲ.
ಇದು ನನಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪತ್ರ ಇದು. ಇದನ್ನು ಸುದೀಪ್ ಸರ್ ಕಳಿಸಿದ್ರು. ಈ ಪತ್ರ ನಮ್ಮ ಫ್ಯಾಮಿಲಿ ರೌಂಡ್ ಮುಗಿದ ಮೇಲೆ ಕೊನೆಯದಾಗಿ ಸುದೀಪ್ ಸರ್ ಕಡೆಯಿಂದ ಒಂದು ಪತ್ರ ಬರುತ್ತೆ. ಬಿಗ್ ಬಾಸ್ ಮನೆಗೆ ಅವರು ಒಬ್ಬ ನಿಜವಾದ ಫ್ಯಾಮಿಲಿ ಮೆಂಬರ್ ಆಗಿರೋ ಥರ ನಮಗೆಲ್ರಿಗೂ ಪತ್ರ ಬರೀತಾರೆ. ತುಂಬ ಜನರಿಗೆ ಅದರಲ್ಲಿ ಸಂದೇಶ ಕೊಟ್ಟರು, ನಾವು ಹೇಗೆ ಆಡ್ತಿದ್ದೀವಿ, ಹೇಗೆ ಆಡಬೇಕು ಅನ್ನೋದ್ರ ಬಗ್ಗೆ ತುಂಬ ಹೇಳ್ಕೊಟ್ಟಿರುವಂಥ ಪತ್ರ. ಸೊ ನನಗೆ ತುಂಬ ಚೆನ್ನಾಗಿ ಸುದೀಪ್ ಸರ್ ಬರೆದಿದ್ರು. ಚೈತ್ರ, ಕೇಳುವಷ್ಟು ಕೇಳಿದ್ದೇವೆ, ನೋಡುವಷ್ಟು ನೋಡಿದ್ದೇವೆ, ಜನ ಕೈ ನೋಯುವಷ್ಟು ಚಪ್ಪಾಳೆ ಹೊಡೆಯೋದು ಯಾವಾಗ ಮಾಡಿ ಬರೆದುಕೊಟ್ಟಿರುವಂಥ ಪತ್ರ. ಇದನ್ನ ನಾನು ಹಾಗೆ ಫ್ರೇಮ್ ಹಾಕಿ ಜೋಪಾನವಾಗಿ ಎತ್ತಿಡ್ಬೇಕು ಅಂತ ನೆನಪಿರುವಂಥ ತುಂಬ ಖುಷಿ ಕೊಟ್ಟಂಥ ಪತ್ರ. ಯಾಕಂದರೆ ಫ್ಯಾಮಿಲಿ ರೌಂಡ್ ಮುಗಿದಿತ್ತು. ಈ ಪತ್ರದ ನಂತರ ನಾನು ಏನಾದ್ರಾಗಲಿ ಆಡಬೇಕು ಅನ್ನೋ ಥರನೇ ಡಿಸೈಡ್ ಮಾಡಿದ್ದೆ. ಸೊ ಅದಾದ ನೆಕ್ಸ್ಟ್ ವೀಕ್ ನಾನು ಚೆನ್ನಾಗಿ ಆಡಿದ್ದೆ ಕೂಡ. ಚೆನ್ನಾಗಿ ಆಡಿ ಸುದೀಪ್ ಸರ್ ಚಪ್ಪಾಳೆ ತಟ್ಟಿ ವೆಲ್ ಪ್ಲೇಡ್ ಅಂತ ನನ್ನನ್ನು ಕಳಿಸ್ಕೊಡ್ತಾರೆ ಮನೆಯಿಂದ. ಸೊ ಅದೊಂಥರ ಖುಷಿಯ ಕ್ಷಣ ಇದು. ಇನ್ನು ತುಂಬ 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 ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಸ್ತು, ಒಂದು ಮೆಮೊರಿ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಸಿಕ್ಕ ಮೊದಲ ಉತ್ತಮ, ಫೇವ್ರೆಟ್ ಉತ್ತಮಗಳಲ್ಲಿ ಇದು ತುಂಬ ಟಾಪಲ್ಲಿರುವಂಥ ಉತ್ತಮ. ಯಾಕೆ ಅಂತ ಕೇಳಿದ್ರೆ ಬಿಗ್ ಬಾಸ್ ಮನೇಲಿ ಎಲ್ಲರ ಹತ್ರ ಇರೋ ಉತ್ತಮದಲ್ಲಿ ಫೋಟೋ ಇಲ್ಲ, ಬಟ್ ನನ್ನ ಉತ್ತಮ ಏನಿದೆ ಈ ಮೆಡಲು, ಸೊ ಇದು ನನಗೆ ನಮ್ಮ ಅಮ್ಮ ಹಾಕಿದ್ದು. ಫ್ಯಾಮಿಲಿ ರೌಂಡ್ಗೆ ಅಮ್ಮ ಬರ್ತಾರೆ, ಅಮ್ಮ ಬಂದು ಹೇಳ್ತಾರೆ, ನೀವು ಮನೆಯವರೆಲ್ಲ ನನ್ನ ಮಗಳಿಗೆ ಕಳಪೆ ಕೊಡ್ತೀರಿ, ಬಟ್ ನಮಗೆ ನಮ್ಮ ಮಗಳು ಯಾವಾಗಲೂ ಉತ್ತಮ ಅಂತ ಉತ್ತಮದ ಮೆಡಲನ್ನು ಹಾಕ್ತಾರೆ. ಸೊ ನನ್ನ ಜೀವನದ ಅತ್ಯಂತ ಸಾರ್ಥಕದ ಕ್ಷಣ ಅಂತಿದ್ರೆ ಅದು ಈ ಮೆಡಲ್ ಸಿಕ್ಕ ಕ್ಷಣ ಅಂತ. ಯಾಕಂದರೆ ನಾನು ಬಿಗ್ ಬಾಸ್ ಮನೆಗೆ ಹೋಗಬೇಕಾದ್ರೆ ಲಾಂಚ್ ದಿನನೇ ಹೇಳಿದ್ದೆ, ಸರ್ ನಾನು ಇದನ್ನು ಒಪ್ಕೊಂಡಿರೋದೇ ನಮ್ಮ ಅಮ್ಮನಿಗೋಸ್ಕರ. ಯಾಕಂದರೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಎಲ್ಲ ಮಕ್ಕಳಿಗೂ ಕೂಡ, ಯಾರು ಜಗತ್ತಲ್ಲಿ ಯಾರು ಏನು ಬೇಕಾದರೂ ನನಗೆ ತೊಂದರೆ ಇಲ್ಲ, ಬಟ್ ಅಪ್ಪ ಅಮ್ಮ ನಮ್ಗೆ ಒಳ್ಳೆ ಮಗ ಒಳ್ಳೆ ಮಗಳು ಅಂತಂದರೆ ಸಾಕು ಅನ್ನೋದೊಂದು ಇದ್ದೇ ಇರುತ್ತೆ ಎಲ್ಲರಿಗೂ. ಸೊ ನನಗೆ ಅದೊಂದು ನಾನು ಇಡೀ ಜೀವನದ ಉದ್ದಕ್ಕೂ ಬಡ್ದಾಡ್ತಾ ಇದ್ದೆ, ನಮ್ಮ ಅಮ್ಮನ ಹತ್ರ ನಾನು ಬೆಸ್ಟ್ ಮಗಳು ಅನ್ನಿಸ್ಕೋಬೇಕು ಅಂತ. ಸೊ ಹಾಗೆ ಬೆಸ್ಟ್ ಮಗಳು ಅಂತ ಅನ್ನಿಸಿಕೊಂಡ ಉತ್ತಮ ಇದು. ಸೊ ನನ್ನ ಪಾಲಿನ ಅದೃಷ್ಟದ ಉತ್ತಮ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಈ ಉತ್ತಮ ಬಂದ ನೆಕ್ಸ್ಟ್ ವೀಕ್ ನಾನು ತುಂಬ ಚೆನ್ನಾಗಿ ಗೇಮ್ ಆಡ್ತೀನಿ. ಸೊ ಯಾವ ಮನೆಯವರೆಲ್ಲ ನನಗೆ ಕಳಪೆ ಅಂತ ಕೊಡ್ತಾ ಇದ್ರು, ಅದೇ ಮನೆಯವರು ಆ ವೀಕ್ ನನಗೆ ಉತ್ತಮ ಅಂತ ಕೊಡ್ತಾರೆ. ಎಂಟೈರ್ ಮನೆ ನನಗೆ ಉತ್ತಮ ಕೊಡುತ್ತೆ. ಸೊ ಈ ಉತ್ತಮ ಈ ಉತ್ತಮದ ಅದೃಷ್ಟದಿಂದ ಬಂತು ಅಂತ ನಾನು ಹೇಳ್ಬಹುದು. ಯಾಕಂದ್ರೆ ಇಡೀ ಮನೆಯವರು ನನಗೆ ಎಲ್ಲರೂ ಕೂಡ ಸೇರಿ ಉತ್ತಮವನ್ನು ಕೊಟ್ಟಿದ್ದು ಆ ವೀಕು. ಸೊ ನನಗೆ ಒಂದು ಉತ್ತಮ ಪರ್ಫಾರ್ಮೆನ್ಸ್ ಕೊಟ್ಟು ಮನೆಯಿಂದ ಹೊರಗಡೆ ಬಂದ ತೃಪ್ತಿ ಇತ್ತು. ಹಾಗಾಗಿ ತುಂಬ ಸ್ಪೆಷಲ್ ನನಗೆ ಎರಡು ಮೆಡಲ್ಗಳು. ಸೊ ಈ ಎರಡು ಮೆಡಲ್ಗಳನ್ನು ಅಷ್ಟೇ ಜೋಪಾನವಾಗಿ ಎತ್ತಿಟ್ಕೊ.
ಆ್ಯಂಡ್ ಇದು ನನಗೆ ಬಿಗ್ ಬಾಸ್ ಮನೆಯಿಂದ ಸಿಕ್ಕ ಕೊನೆಯ ನೆನಪು ಅಂತಂದರೆ ಅದಿದೇನೆ. ಸೊ ನನಗೊಂದು ಬೇಜಾರಿತ್ತು, ಏನಂದರೆ ಅಯ್ಯೋ ನಾವು ಕಂಟೆಸ್ಟೆಂಟ್ಗಳಿಗೆಲ್ಲ ಒಂದು ಮೂಮೆಂಟು ಸಿಗಬೇಕಾಗಿತ್ತು ಸುದೀಪ್ ಸರ್ ಕಡೆಯಿಂದ, ಸುದೀಪ್ ಸರ್ ಕೈಯಿಂದ ಒಂದು ಮೂಮೆಂಟನಾದರೂ ಪಾರ್ಟಿಸಿಪೇಷನ್ ಮೂಮೆಂಟು ಆದರೂ ಸಿಗಬೇಕಾಗಿತ್ತು ಅಂತಂದಿತ್ತು. ಬಟ್ ಅದು ಸಿಗಲಿಲ್ಲ. ಬಟ್ ನನಗೆ ತುಂಬ ಖುಷಿ ಏನು ಅಂತ ಕೇಳಿದ್ರೆ, ಈ ಕೇಡಿ ಜೋಡಿ ಅನ್ನೋದೊಂದು ಅವಾರ್ಡು ನಮಗೆ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ನನ್ನ ಮತ್ತು ರಜತಣ್ಣನ ನಡುವಿನ ಏನು ಕಿತ್ತಾಟಗಳಿತ್ತು, ಕೋಳಿ ಜಗಳ ಇತ್ತು, ಅದು ಅಷ್ಟು ಜನಕ್ಕೆ ಇಷ್ಟ ಆಗ್ತಿತ್ತು ಅಂತ ಯಾವತ್ತೂ ನನಗೆ ಗೊತ್ತಿರಲಿಲ್ಲ. ಸೊ ಕೇಡಿ ಜೋಡಿ ಅನ್ನೋ ಅವಾರ್ಡ್, ಅದರಲ್ಲಿ ತುಂಬ ಫನ್ನಿ ಅವಾರ್ಡ್ಸ್ಗಳು ಬರುತ್ತೆ. ಮೈಕೈ ಜಾಕ್ಸನ್ ಅಂತ, ಕಣ್ಣೀರ ಕಣ್ಮಣಿ ಅಂತ, ಆಮೇಲೆ ಕೇಡಿ ಜೋಡಿ ಅಂತ ಬರುತ್ತೆ. ಸೊ ಮೂರಲ್ಲಿ ಎರಡಕ್ಕಂತೂ ನಾನು ನಾಮಿನೇಟ್ ಆಗಿದ್ದೆ. ಸೊ ಕೇಡಿ ಜೋಡಿ ನನ್ನ ಮತ್ತು ರಜತಣ್ಣನ ಕೋಳಿ ಜಗಳಕ್ಕೆ, ಟಾಮ್ ಅಂಡ್ ಜೆರಿ ಜಗಳಕ್ಕೆ ಸಿಕ್ಕಿರುವಂತಹ ಅವಾರ್ಡ್ ಇದು. ಸೊ ತುಂಬ ಖುಷಿ ಇದೆ, ಇದನ್ನು ತಗೊಂಡು ಮೂಮೆಂಟ್ ಕೂಡ ತುಂಬ ಸ್ಪೆಷಲ್ಲು. ಸೊ ಹಾಗಾಗಿ ರಜತಣ್ಣ thank you, ಎಷ್ಟೇ ಕಿತ್ತಾಟ ಮಾಡಿದ್ರು, ಎಷ್ಟೇ ಕಿರಿಕಿರಿ ಮಾಡಿದ್ರು ಕೂಡ. ಸೊ ಬಿಗ್ ಬಾಸ್ ಮನೆಯ ನನ್ನ ಜರ್ನಿಯನ್ನು ತುಂಬ ಮೆಮೊರೇಬಲ್ ಅನ್ನಾಗಿ ಮಾಡಿದ್ದೀರಿ. ಸೊ ತುಂಬ ಖುಷಿ ಕೊಟ್ಟಿದೆ ನನಗೆ. ಒಳಗಡೆ ಇದ್ದ ಕಿರಿಕಿರಿ ಆಗ್ತಿತ್ತು, ಬಟ್ ಹೊರಗಡೆ ಬಂದಾಗ ಜನ ನಮ್ಮಿಬ್ಬರ ಈ ಕೋಳಿ ಜಗಳದ ಜೋಡಿಯನ್ನು ತುಂಬ ಇಷ್ಟಪಟ್ಟಿದ್ದಾರೆ. ಒಬ್ಬ ಅಣ್ಣನಾಗಿ ನಾನು ನಿಜವಾಗ್ಲೂ ಇದಕ್ಕೆ ನಿಮಗೆ thank you ಹೇಳ್ತೀನಿ. Thank you so much ರಜತಣ್ಣ. And ಇದಿಷ್ಟು ಕೆಲವೇ ಕೆಲವು ಐಟಮ್ಗಳನ್ನು ಮಾತ್ರ ನಾನು ಇವತ್ತು ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನೂ ತುಂಬ ವಸ್ತುಗಳಿದೆ. ವಿಶೇಷವಾಗಿ ಸುದೀಪ್ ಸರ್ ಕೊಟ್ಟಿರೋ ಕಿವಿಯೋಲೆ ಗಿಫ್ಟ್ ಇದೆ, ಮತ್ತೆ ಸುದೀಪ್ ಸರ್ ಕಳಿಸಿರೋ ಫುಡ್ಗಳದ್ದು ಬಾಕ್ಸ್ಗಳನ್ನು ಕೂಡ ಹಾಗೆ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ತೋರಿಸ್ತೀನಿ. ಇನ್ನೂ ಮನೆಯವರು ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿರುವಂತಹದ್ದು ಒಂದಷ್ಟು ಐಟಮ್ಸ್ಗಳಿದೆ, ಅದನ್ನೆಲ್ಲ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Thank you.